ವೀರಯೋಧ ಯಜ್ಞವನ್ನು ನೆನೆಸ್ಕೋಬೇಕಾಗ್ತದೆ. ಅದೇ ರೀತಿಯಾಗಿ ಮಂಜುನಾಥ ಸ್ವಾಮಿಯನ್ನ ನೆನೆಸ್ಕೋಬೇಕಾಗ್ತದೆ. ಅದರಿಂದ ಇವತ್ತು ಏನು ನೀವು ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳಿ. ಸನ್ನಿಧಿಯಲ್ಲಿ ಇದ್ದು ನೀವು ಇವತ್ತು ಏನು 7 8 ದಿನ ಏನು ಪಾಠವನ್ನು ಕಲ್ತಿದ್ದೀರಾ, ಇವತ್ತು ನಿಮ್ಗೆ ಬೋಧನೆಯನ್ನು ಮಾಡಿದಂತ ನಮ್ಮ ದಿವಾಕರ್ ಸರ್ ಅವರು ಬಹಳ ದಿನ ನಾನು 8 ದಿನಕ್ಕಿಂತ 1 ಅವರ್ ಇದ್ದು ಎಲ್ಲಿರ ಇದ್ರು ಕೂಡ ನಾನು ಅವರ ಭಾಷಣ ಕೇಳಿದ್ದೀನಿ. ಅವರ ಭಾಷಣ ಎಲ್ಲ ನೀವು ತಿಳಿದಾಗ ಕೇಳಿದಾಗ ನಿಮ್ಮನ್ನು ನೀವೇ ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನೀವು ಹುಟ್ಟಿದಾಗ ಯಾರೋ ಮದ್ಯ ಸೇವಿಸಲಿಲ್ಲ, ಸೆಂಟ್ರಲ್ ಬಂದಿದೆ ತಾನೇ ಇದೆಲ್ಲ ಬರುತ್ತೆ. ಯಾಕಂದ್ರೆ ಇವತ್ತೊಂದೇ ಒಂದು ಚಿಕ್ಕ ಎಕ್ಸಾಂಪಲ್, ಯಾರು ಅಷ್ಟೇ ಈಗಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ 1 ಕೆಜಿ ಅಕ್ಕಿ ಇಲ್ಲ ಅಂದ್ರೆ ಯಾರು ಕೊಡ್ಸೋದಿಲ್ಲ, ಕೊಡಿಸ್ತಾರೆ? ಯಾರೂ ಕೊಡ್ಸೋದಿಲ್ಲ. ನನ್ನ ಮಗ ಹಾಸ್ಪಿಟಲ್ ಇದ್ದಾನೆ, ನನ್ನ ಮಗ ಓದೋದಕ್ಕೆ ದುಡ್ಡು ಬೇಕು ಅಂತ ಯಾರಾದ್ರೂ ಕೊಡ್ತಾರೆ? ಅದೇ ಹುಟ್ಟೋಗೋ ದಾರಿಗಳಿಗೆ ಹತ್ತಾರು ಜನ ಕೈ ಹಾಕ್ತಾರೆ. ನಿಮ್ಗೆ ಎಲ್ಲೇ ಬೇಕು ಅಂದ್ರೆ ಸ್ನೇಹಿತರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಕೊಡಿಸ್ತಾರೆ. ಕೊಡಿಸಿ ಯಾಕಂದ್ರೆ ಇದು ಕೆಟ್ಟೋಗುವಂತ ಇದಿರೋದ್ರಿಂದ ಕೆಟ್ಟೋಗೋದಕ್ಕೆ ಯಾರೋ ಒಬ್ರು ಕೈ ಹಾಕ್ತಾರೆ. ಅದರಿಂದ ನೀವು ಇಷ್ಟೇ ತಿಳ್ಕೋಬೇಕಾಗಿರೋದು, ನಮ್ಮ ತಾಯಿಯರು ಅಷ್ಟೇ, ನೀವು ಅಷ್ಟೇ. ಯಾಕಂದ್ರೆ ಅವ್ರ ತಪ್ಪಿರೋದಿಲ್ಲ ಈ ವಿಷಯದಲ್ಲಿ. ತಾಯಿಯರು ಅಷ್ಟೇ, ನಿಮ್ಗೆ ಏನ್ ನಿಮ್ಮ ಗಂಡಂದ್ರು ಇರ್ತಾರೆ, ಆ ಗಂಡಂದ್ರು ನಿಮ್ಗೆ ಎಲ್ಲೇ ಸಾಮಾನ್ಯವಾಗಿ ಎಲ್ಲಾನು ಕಷ್ಟ ಜೀವಿಗಳೇ. ಕಷ್ಟ ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಕಷ್ಟಪಟ್ಟು ಮನೆಗೆ ಬಂದಾಗ ನೀವು ಅಷ್ಟೇ ಅವ್ರಿಗೆ ನೀರು ಕೊಟ್ಟು, ಏನಾದ್ರೂ ತಿಂಡಿ ಕೊಟ್ಟು ಕೂರಿಸ್ಕೊಳ್ಬೇಕಾದ್ರೆ ಸಮಾಧಾನವಾಗಿ ಸಮಾಧಾನ ಪಡಿಸ್ಕೋಬೇಕಿರುತ್ತೆ. ಯಾಕಂದ್ರೆ ಅವ್ರು ಬೆಳಗ್ಗೆಯಿಂದ ಕಷ್ಟ ಬಿದ್ದು ಬಂದಾಗ ಅವ್ರ ಮೇಲೆ ನೀವು ಏಕಾಏಕಿ ಮಾಮೂಲಿಯಾಗಿ ಮಾತಾಡ್ತೀವಿ ಮನೆಯಲ್ಲಿ ನೋಡಿರೋದಲ್ವಾ, ಬೇಜಾರಾಗುತ್ತೆ. ಸಣ್ಣ ಪುಟ್ಟ ವಿಷಯಗಳೆಲ್ಲ ನಾವು ಕಿತ್ತಾಡ್ಕೋಬೇಕಾಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಅಷ್ಟೇ, ನೀವು ಗಂಡಂದ್ರು ಅಷ್ಟೇ, ಯಾವುದೇ ವಿಷಯಗಳಲ್ಲಿ ತಾಳ್ಮೆ ಕಳ್ಕೊಬೇಡಿ. ತಾಳ್ಮೆ ಇದ್ರೆ, ಯಾಕಂದ್ರೆ ನಮ್ಗೆ ಇವತ್ತು ಯಾರಾದ್ರೂ ತೆಗ್ದಾಕೊಂಡು ಹೋಗುವಂತ ಜೀವನ ಅಲ್ಲ ಇದು. ನಾವು ನಾಲ್ಕು ಜನದ ಮುಂದೆ ತಾಳಿ ಕಟ್ಟಿ ಕರ್ಕೊಂಡ್ ಬಂದಿರ್ತೀವಿ ನಮ್ಮ ನಮ್ಮ ಹೆಂಡತಿಗಳನ್ನ. ಯಾಕಂದ್ರೆ ಇವತ್ತು ನಿಮ್ಮ ಹೆಂಡತಿ ನಿಮ್ಮನ್ನ ನಂಬ್ ಬಂದಿರ್ತಾರೆ, ಯಾರನ್ನೋ ಬೇರೆಯವ್ರನ್ನ ಬಂದಿರೋದಿಲ್ಲ. ಆದ್ರಿಂದ ನಿಮ್ಮ ಹೆಂಡತಿಗಳನ್ನಾಗ್ಲಿ ನಿಮ್ಮ ಮಕ್ಕಳನ್ನಾಗ್ಲಿ ಉಳಿಸ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿರುತ್ತೆ. ಇವತ್ತು ನಿಮ್ಗೆ ಪ್ರತಿಯೊಬ್ಬರಿಗೂ ಮದುವೆ ಆಗಿದೆ. ಕೆಲವೊಂದು ಸಣ್ಣ ಸಣ್ಣ ಹುಡುಗರು ನಾನು ನೋಡಿದೆ, ಅದು ಯಾಕಂದ್ರೆ ಕಲ್ತ್ರೋ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಮದುವೆಗಳಾಗಿ ಏನೋ ಒಂದ್ 50 ವರ್ಷ 50 ವರ್ಷ ಆದ್ಮೇಲೆ ಕುಡ್ತ ಕಲ್ತ್ಕೊಂಡಿದ್ದವ್ರು ಕೆಲವ್ರು ಇರ್ತಾರೆ. ಆದ್ರೆ ಹೊಸದಾಗಿ ಇನ್ನ ಮದುವೆ ಆಗಿಲ್ಲ. ಈ ಕಾಲ ಹೆಂಗಿದೆ ಗೊತ್ತಾ ನಿಮ್ಗೆ? ಮದುವೆ ನೀವು ಎಣ್ಣೆ ಮದ್ಯಕ್ಕೆ ಬಾನಿಸರಾಗ್ಬಿಟ್ರೆ ಹುಡುಗಿಯಲ್ಲಿ ಕೊಡ್ತಾ ಇಲ್ಲ, ಕೆಲವೊಂದು ಹಳ್ಳಿಗಳಲ್ಲೇ ಕೊಡ್ತಾ ಇಲ್ಲ, ಟೌನಲ್ಲಿ ಕೊಡ್ತಾ ಇಲ್ಲ. ಏನಪ್ಪಾ ಓದಿದ್ದೀರಾ, ಏನ್ ಕೆಲಸ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟು ಬಹಳ ವಿಚಾರಣೆ ಮಾಡಿ ಕೊಡುವಂತ ಕಾಲ ಇದು. ಅಂತದ್ರಲ್ಲಿ ನೀವೇನು ಆಲೋಚನೆ ಮಾಡ್ತಾ ಇಲ್ಲ. ನಿಮ್ಮ ಜೀವನದ ಬಗ್ಗೆ ನೀವು ಯಾರು ಏನನ್ನು ಆಲೋಚನೆ ಮಾಡ್ತಾ ಇಲ್ಲ. ನೀವು ಇವತ್ತು ಏನು ನೀವು ನಿಮ್ಮ ಹೆಂಡತಿಗಳನ್ನ ಮದುವೆ ಮಾಡ್ಕೊಂಡು ಬಂದಿದ್ದೀರೋ, ತಾಳಿ ಕಟ್ಟಿರೋದು ಹೆಂಡತಿ ಕಟ್ಟಿದಿರೋ, ಇಲ್ಲ ಬಾಗಲ್ಲಿ ಎಣ್ಣೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅದನ್ನ ಪ್ರೀತಿಸೋರು ಜಾಸ್ತಿ ಆಗ್ಬಿಟ್ಟಿಲ್ಲ, ಹೆಂಡತಿಗಳು ಪ್ರೀತಿಸೋರು ಕಮ್ಮಿ ಆಗ್ಬಿಟ್ಟಿದ್ರ. ಇವತ್ತು ನೋಡಿ, ನಾವು ನೋಡ್ತಾ ಇದೀವಿ, ಇಷ್ಟು ಖುಷಿಯಾಗಿದ್ದೀರ ನಿಮ್ಮ. ಇವತ್ತು ನಮ್ಮ ತಾಯಿಗಳು, ನೀವು 8 ದಿನ ನಿಮ್ಮ ಗಂಡಂದ್ರ ಬಿಟ್ಟು ಮನೆಯಲ್ಲಿದ್ರಿ, ಖುಷಿ ಇತ್ತ ನಿಮ್ಗೆ? ಖುಷಿ ಇತ್ತ? ಇರ್ಲಿಲ್ಲ. ನೀವು ಅಷ್ಟೇ, ನಮ್ಮ ಒಬ್ರು 8 ದಿನದಿಂದ ಇರ್ತಿದ್ರು, ನಿಮ್ಮ ಹೆಂಡತಿ ಪಕ್ಕದಲ್ಲಿ ಇದ್ದಾಗ ನಿಮ್ಗೆ ಖುಷಿ ಇತ್ತ? ಇರ್ಲಿಲ್ಲ. ಕೊರತೆ ಇತ್ತು ತಾನೆ? ಕೊರತೆ ಇದೆ ಎಲ್ಲರಿಗೂ. ಆದ್ರೆ ಅಚ್ಚುಕಟ್ಟಾಗಿ ನಿಮಗೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ನಮ್ಮ ದಿವಾಕರ್ ಸರ್ ಆಗಲಿ, ನಮ್ಮ ದರ್ಶನ್ ಸರ್ ಆಗಲಿ, ಎಲ್ಲರೂ ಬಹಳ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾಕಂದ್ರೆ ನಿಮ್ಮಿಂದ ಎಷ್ಟು ಶಕ್ತಿ ಇದೆ ಗೊತ್ತಾ? ನೀವು ಅನ್ಕೋಬಹುದು, ನಾವು ಕೇವಲ 45 ಜನ ಇಲ್ಲಿ ಸೇರಿಸಿ ಅವರನ್ನು ಮಾತ್ರ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ. 1926ನೇ ಕಾರ್ಯಕ್ರಮ ಇದು. ನಮ್ಮ ರಾಜ್ಯದಲ್ಲಿ 1926 ನಡೀತಾ ಇರೋದು. ಇಂಥ ನಿಮ್ಮಂತ 45 ಜನರಿಗೆ ಎಷ್ಟು ಜನ ಚೇಂಜ್ ಆಗಿರ್ತಾರೆ ಅಂತ ಸಾಮಾಜಿಕ ಕಾರ್ಯಕ್ರಮ ಎಷ್ಟು ಜನ ತಿಳ್ಕೊತಾ ಇರ್ತಾರೆ. ಯಾರು ಬದಲಾವಣೆ ಮಾಡಿಲ್ಲ, ಇದು ಮಗಳು ಮಾಡಲಿಲ್ಲ, ಬೇರೆ ರಾಜಕೀಯದವ್ರು ಮಾಡಲ್ಲ, ಇನ್ನೊಬ್ರು ಯಾರು ಮಾಡೋದಿಲ್ಲ. ಅವರ ಸ್ವಾರ್ಥಕ್ಕೆ ನಿಮ್ಮನ್ನು ಬಳಸ್ಕೊಂಡು ಹೋಗುವಂತ ಕಾರ್ಯ ಇರೋದ್ರಿಂದ ನಮಗೂ ಯಾವ ಶಾಶ್ವತ ಇಲ್ಲ. ನಾವು ಇವತ್ತು ದೇವರು ಏನು ಸೃಷ್ಟಿ ಮಾಡಿ ನಮ್ಮನ್ನು ಕಳಿಸಿದಾರಂತೆ, ನಮ್ಮ ಕೆಲಸ ಮುಗಿದ ಮೇಲೆ ನಾವು ಹೋಗಲೇಬೇಕಾಗ್ತದೆ. ಆದ್ರಿಂದ ದೇವರು ಕಳಿಸಿದ ದೇವರು ತಗೊಂಡ್ರು ಅವ್ರ ಕರ್ತವ್ಯ ಇರುತ್ತೆ. ನಾವೇ ಮದ್ಯವನ್ನು ಸೇರಿಸಿ ಅದೇನೋ ಹೇಳ್ತಾರೆ ನೋಡ್ತಾ ಇದ್ದೀನಿ ನಾನು. ನಾನು ಬಿಡಿ ಕುಡಿಯಕ್ಕೆ ಹೋಗ್ಬೇಕು, ಅದೇನೋ ಮನಸ್ಸಿಗೆ ಹಾಕ್ಬೇಕು, ಅದು ಇದು ಅಂತ ದೇವರ ಒಳ್ಳೆ ಕೆಲಸ. ಇಲ್ಲಿ ಎಷ್ಟು ಟಾರ್ಚರ್ ಮಾಡಿದಿರ ನಾವು ನೋಡಿದೀವಿ ಕಣ್ಣಾರೆ. ಮೊದಲನೇ ದಿನ, ಎರಡನೇ ದಿನ ಎರಡು ರಾತ್ರಿ ಹೊಡೆಯಕ್ಕೆ ಬಂದ್ವಿ. ನೀವು ಇವತ್ತು ಏನು ಬಡವರು ಆಗಿಲ್ಲ. ಆದ್ರೆ ಯಾರು ನೀವು ಸಿಟಿ ಜೈಲಲ್ಲ ಇದು ನಿಮ್ಮನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಏನು ಧರ್ಮಸ್ಥಳ ಗ್ರಾಮಾಧಿಕಾರಿಗಳು ಮಂಜುನಾಥ ಸ್ವಾಮಿ ಕೃಪೆಯನ್ನು ನಿಮಗೆ ಇಟ್ಕೊಂಡಿದ್ದಾರೆ. ಇದಕ್ಕೊಂದು ಟೀಮ್ ಇದೆ. ಇಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಯೋಜನಾಧಿಕಾರಿ ಹರೀಶ್ ಅವರ ಮುಂದಾಳತ್ವದಲ್ಲಿ, ನಮ್ಮ ಲಕ್ಷ್ಮೀ ಮೇಡಮ್ ಅವರ ಮುಂದಾಳತ್ವದಲ್ಲಿ ಏನು ಈ ಕಾರ್ಯಕ್ರಮಕ್ಕೆ ನೀವು ನಿಮ್ಮ ಇದು ದಿವಾಕರ್ ಸರ್ ಆಗಲಿ, ನಮ್ಮ ದರ್ಶನ್ ಸರ್ ಆಗಲಿ, ಎಲ್ಲ ನನಗೆ ಗೊತ್ತಾದ ಇಷ್ಟು ಜನ ಶ್ರಮ ನಿಮ್ಮ ಹಿಂದೆ ಇತ್ತು ಅಂದ್ರೆ ನೀವು ಏನಾಗಿದೆ ಬದಲಾವಣೆ ತೋರಿಸಲೇಬೇಕಾಗ್ತದೆ. ನಿಮ್ಗೆ ಇಷ್ಟು ಎಲ್ಲ ಪಾಠ ಮಾಡಿ ಇಷ್ಟೆಲ್ಲ ಬುದ್ಧಿವಾದಗಳಲ್ಲಿ ನೀವು ಮತ್ತೆ ಅದೇ ರಾಗ ಅದೇ ರಾಗಕ್ಕೆ ಹೋದ್ರೆ ನಿಮ್ಮನ್ನ ಈ ಭಗವಂತ ಬಂದ್ರು ಕೂಡ ಬದಲಾವಣೆ ಮಾಡೋದಕ್ಕೆ ಆಗೋದಿಲ್ಲ. ಈ ಕಾರ್ಯಕ್ರಮಕ್ಕೆ ಎಲ್ಲ ಇವತ್ತು ನಮ್ಮ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ವಾಸಣ್ಣನವರೇ ಮತ್ತು ಅದೇ ರೀತಿಯಲ್ಲಿ ಶ್ರೀನಪ್ಪ ಸಹಾಯಕ ಪ್ರಾದೇಶಿಕ ನಿರ್ದೇಶಕರು ಹಾಗೂ ನಮ್ಮ ಪತ್ರಕರ್ತರಾದ ನಮ್ಮನ್ನ ಅನ್ಕೊಂಡಿದ್ದೆ, ಈ ತರ ಇರುತ್ತೆ ಅನ್ಕೊಂಡಿರ್ಲಿಲ್ಲ. ನಾನು ಕಾರ್ಯಕ್ರಮವನ್ನು ನೋಡಿದ್ದೆ, ಆದ್ರೆ ನನ್ನ ಮುಂದೆ ಈ ಕಾರ್ಯಕ್ರಮ ನೋಡಿ ಬಹಳ ಖುಷಿ ಆಯಿತು. ನೀವು ಬದಲಾವಣೆ ನಿಮ್ಮ ತೊಂದರೆ ಇದ್ರು ಕೂಡ ನಮ್ಮ ಸದಸ್ಯರ ಗಮನಕ್ಕೆ ತನ್ನಿ, ನಾವು ನಿಮ್ಮ ಹಿಂದೆ ಇರ್ತೀವಿ ಅಂತ ಹೇಳ್ತಾ ನಿಮ್ಮ ನಿಮಗೆ ಕೆಲಸದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರುವಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.